ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಶೋಷಿತರ ಪಾಲಿನ ವಸಂತ ಆಗಿದ್ದಂತಹ ಬಂಗೇರ ಬುಧವಾರ ಸಂಜೆ ನಿಧನರಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆರಂಭವಾದಂಥ ಕೆ ವಸಂತ ಬಂಗೇರ ಅವರ ಐದು ದಶಕದ ರಾಜಕೀಯ ಬದುಕು ಏಳು ಬೀಳುಗಳಿಂದ ಕೂಡಿದ ಹೋರಾಟದ ಹಾದಿ ಕೂಡ ಆಗಿತ್ತು. ಕಷ್ಟಗಳನ್ನು ಮೆಟ್ಟಿ ನಿಂತು ಯಾರಿಗೂ ಕೂಡ ತಲೆ ಬಗ್ಗಿಸದೆ ಬದುಕಿನ ಕೊನೆಯ ಉಸಿರು ಇರುವವರೆಗೂ ರಾಜಕೀಯದ ಕದರನ್ನು ಉಳಿಸಿಕೊಂಡಿದ್ದಂಥ ದಿಟ್ಟ ನಾಯಕ ವಸಂತ ಬಂಗೇರ. ನಿಷ್ಠುರವಾಗಿರುವಂಥ ಮಾತು, ಹಿಡಿದ ಕೆಲಸವನ್ನು ಮಾಡಿಯೇ ತೀರಬೇಕೆಂಬ ಛಲ, ಸೋಲಿಗೆ ಕುಗ್ಗದೆ ಗೆಲುವಿಗೆ ಹಿಗ್ಗದ ಅವರ ರಾಜಕೀಯ ಬದುಕು ಅವರನ್ನು ನೆನಪಿನಲ್ಲಿ ಉಳಿಯುವಂಥ ರಾಜಕಾರಣಿಗಳ ಸಾಲಿನಲ್ಲಿ ಸೇರುವಂತೆ ಮಾಡಿದೆ. ಶೋಷಿತ ವರ್ಗಗಳ ಪರವಾದಂಥ ಅವರ ಗಟ್ಟಿಯಾದ ಧ್ವನಿಯಿಂದಾಗಿ ಅವರು ಜಿಲ್ಲೆಯ ರಾಜಕೀಯ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದು ಬಿಡುತ್ತಾರೆ. ಶಾಸಕನಾಗಿರಲಿ ಇಲ್ಲದೇ ಇರಲಿ, ಸದಾ ಜನಸೇವೆಗೆ ಸಮಯವನ್ನು ಮುಡಿಪಾಗಿ ಇಡ್ತಾ ಇದ್ದರು. ಯಾವುದೇ ಪಕ್ಷದ ವ್ಯಕ್ತಿ ಅವರ ಬಳಿ ಹೋದರೂ ಕೂಡ ಅವರ ಸಮಸ್ಯೆಯನ್ನು ಕೂಲಂಕುಷವಾಗಿ ಆಲಿಸಿ ಕೈಲಾದ ಸಹಾಯವನ್ನು ಕೂಡ ಮಾಡ್ತಾಯಿದ್ರು. ಅವರ ಮನೆ ಬೆಳಿಗ್ಗೆ ಆರರಿಂದಲೇ ಜನರಿಂದ ತುಂಬಿರ್ತಾ ಇತ್ತು. ಶ್ರೀ ಗುರು ನಾರಾಯಣ ಸಭಾಭವನದಲ್ಲಿದ್ದಂಥ ಅವರ ಕಚೇರಿಯಲ್ಲಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತರವರೆಗೂ ಕೂಡ ಜನರನ್ನು ವಸಂತ ಬಂಗೇರವರು ಭೇಟಿಯನ್ನು ಮಾಡ್ತಾಯಿದ್ರು. ವಸಂತ ಬಂಗೇರ ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಮೊದಲ ಬಾರಿಗೆ ಶಾಸಕ ಆದಾಗ ತುಳುವಿನಲ್ಲೇ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು. ಎರಡು ಸಾವಿರದ ಹದಿಮೂರರಲ್ಲಿ ಶಾಸಕರಾಗಿ ಆಯ್ಕೆಯಾದಂಥ ಸಂದರ್ಭದಲ್ಲಿ ತುಳುವಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಲು ಮುಂದಾದಾಗ ಆಗಿನ ಹಂಗಾಮಿ ಸಭಾಧ್ಯಕ್ಷರಾಗಿದ್ದಂಥ ಮಾಲಿಕಯ್ಯ ಗುತ್ತೇದಾರವರು ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿರುವ ಭಾಷೆಯಲ್ಲಿ ಮಾತ್ರ ಪ್ರಮಾಣ ವಚನ ಸ್ವೀಕರಿಸಬಹುದು ಎಂದು ಆಕ್ಷೇಪವನ್ನು ಎತ್ತಿದರು. ತುಳು ಭಾಷೆಯನ್ನು ಸಂವಿಧಾನದ ಎಂಟನೇ ಪರಿಚ್ಛೇದಕ್ಕೆ ಸೇರ್ಪಡೆಗೊಳಿಸಬೇಕು ಎಂಬ ಬೇಡಿಕೆಯು ಬಂಗೇರ ಅವರ ಈ ಪ್ರಯತ್ನದಿಂದಾಗಿ ಗಟ್ಟಿ ಧ್ವನಿಯಾಗಿ ಹೊರಗೆ ಹೊಮ್ಮಿತು. ವಸಂತ ಬಂಗೇರ ಅವರು ರಂಗಭೂಮಿಯಲ್ಲೂ ಕೂಡ ಆಸಕ್ತಿಯನ್ನು ಹೊಂದಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸಂಗಮ ಸಾಕ್ಷಿ ಎನ್ನುವಂಥ ತುಳು ಸಿನಿಮಾವನ್ನು ಕೂಡ ನಿರ್ದೇಶನ ಮಾಡಿದರು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಬಿ ಜೆ ಪಿಯಿಂದ ಗೆದ್ದಂಥ ಬಂಗೇರ ಮೊದಲ ಬಾರಿಗೆ ಶಾಸಕರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅದೇ ಪಕ್ಷದಿಂದ ಮತ್ತೊಮ್ಮೆ ಆಯ್ಕೆಯಾದರು. ಬಿ ಜೆ ಪಿಯಲ್ಲಿ ಮೇರು ನಾಯಕನಾಗಿ ಬೆಳೆಯುವಂಥ ಎಲ್ಲ ಅವಕಾಶ ಇದ್ದರೂ ಕೂಡ ಅವರು ಪಕ್ಷವನ್ನು ತೊರೆದು ಹೊರಬರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜನತಾದಳದಿಂದ ಸ್ಪರ್ಧಿಸಿ ಕಾಂಗ್ರೆಸ್ನ ಗಂಗಾಧರ ಗೌಡ ಅವರ ಎದುರು ಸೋಲನ್ನು ಅನುಭವಿಸ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮೂರನೇ ಬಾರಿಗೆ ಮತ್ತೆ ಅವರು ಶಾಸಕ ಸ್ಥಾನವನ್ನು ಪಡೀತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಲೋಕಸಭಾ ಚುನಾವಣೆಯಲ್ಲಿ ಉಡುಪಿ ಕ್ಷೇತ್ರದಿಂದ ಜನತಾದಳದಿಂದ ಸ್ಪರ್ಧಿಸ್ತಾರೆ. ಕಾಂಗ್ರೆಸ್ನ ಆಸ್ಕರ್ ಫರ್ನಾಂಡಿಸ್ ವಿರುದ್ಧ ಅವರು ಸೋಲ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡಿ ತಮ್ಮ ಸೋದರ ಕೆ ಪ್ರಭಾಕರ ಬಂಗೇರ ಅವರ ಎದುರು ಸೋಲನ್ನು ಅನುಭವಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಸೋತ ಬಳಿಕ ಒಂದು ದಶಕದ ಅಧಿಕಾರದಿಂದ ದೂರ ಇದ್ದಂತಹ ಅವರ ರಾಜಕೀಯ ಬದುಕು ಮುಗ್ದೇ ಹೋಯಿತು ಎಂಬ ಸ್ಥಿತಿಗೆ ಬಂದಿತ್ತು. ಸಿದ್ದರಾಮಯ್ಯಗೆ ಆಪ್ತರಾಗಿದ್ದಂತಹ ಬಂಗೇರ ಅಹಿಂದ ಚಳುವಳಿ ಕೂಡ ಗುರುತನ್ನು ಇಟ್ಕೊಂಡಿದ್ರು. ಜೆ ಡಿ ಎಸ್ ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರಿದ ಬಂಗೇರರು ಎರಡು ಸಾವಿರದ ಎಂಟರಲ್ಲಿ ನಾಲ್ಕನೇ ಬಾರಿಗೆ ಶಾಸಕರಾಗ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಬಯಸಿದರು. ಸಿದ್ದರಾಮಯ್ಯ ಅವರ ಒತ್ತಾಯದ ಮೇರೆಗೆ ಮತ್ತೆ ಸ್ಪರ್ಧೆ ಮಾಡಿದಂಥ ಬಂಗೇರ ಐದನೇ ಸಲ ಶಾಸಕರು ಆದರು. ಆಗ ಅವರು ಸಚಿವರಾಗ್ತಾರೆ ಎಂಬ ಸುದ್ದಿ ಕೂಡ ಹರಿದಾಡಿತ್ತು. ಆದರೆ ಈ ಭಾಗ್ಯ ಅವರಿಗೆ ಒಲಿಯಲೇ ಇಲ್ಲ. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಬಿ ಜೆ ಪಿಯ ಹರೀಶ್ ಪೂಂಜಾ ಎದುರು ಸೋಲನ್ನು ಅನುಭವಿಸಿದರು. ಸೋತ ಬಳಿಕವೂ ಕೂಡ ರಾಜಕೀಯವಾಗಿ ಬಹಳ ಸಕ್ರಿಯವಾಗಿದ್ದರು. ಆದರೆ ಚುನಾವಣಾ ರಾಜಕೀಯದಿಂದ ದೂರವಾಗಿದ್ದರು. ಬಂಗೇರವರು ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ತಮ್ಮ ಎಪ್ಪತ್ತ ಒಂಬತ್ತನೇ ಹುಟ್ಟುಹಬ್ಬವನ್ನು ಬೆಳ್ತಂಗಡಿಯ ಶ್ರೀ ನಾರಾಯಣಗುರು ಸಭಾಭವನದಲ್ಲಿ ಆಚರಣೆ ಮಾಡಿದರು. ಅದು ಅವರು ಕಾಣಿಸಿಕೊಂಡಂಥ ಕೊನೆಯ ಕಾರ್ಯಕ್ರಮ. ಅಂದು ಅವರ ಆರೋಗ್ಯ ಏರುಪೇರಾಗಿ ಕಾಲು ಊತ ಕೂಡ ಕಾಣಿಸಿಕೊಂಡಿತ್ತು. ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಅನಂತರ ಅವರು ಚೇತರಿಸಿಕೆ ಕಂಡಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ರಕ್ಷಿತ್ ಶಿವರಾಮ್ ಅವರು ಮಾಹಿತಿಯನ್ನು ನೀಡಿದರು. ಇನ್ನು ಗುರುದೇವ ವಿದ್ಯಾಸಂಸ್ಥೆ ಬಂಗೇರರ ಕನಸಿನ ಕೂಸಾಗಿತ್ತು. ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳಿಗೂ ಕೂಡ ವಿಜ್ಞಾನ ಕಲಿಯಲು ಅವಕಾಶ ಸಿಗಬೇಕು ಎಂಬ ಉದ್ದೇಶದಿಂದ ಅವರು ಶ್ರೀ ಗುರುದೇವ ಎಜುಕೇಷನಲ್ ಟ್ರಸ್ಟನ್ನು ಆರಂಭ ಮಾಡಿದರು. ಅದರ ಮೂಲಕ ಬೆಳ್ತಂಗಡಿ ಶ್ರೀ ಗುರುದೇವ ಪದವಿ ಪೂರ್ವ ಕಾಲೇಜನ್ನು ಎರಡು ಸಾವಿರದ ಆರರಲ್ಲಿ ಸ್ಥಾಪನೆಯನ್ನು ಮಾಡಿದರು. ಸಾವಿರಾರು ಬಡ ವಿದ್ಯಾರ್ಥಿಗಳ ಶುಲ್ಕವನ್ನು ಅವರು ಮನ್ನಾ ಮಾಡಿದರು. ಶೇಕಡ ತೊಂಬತ್ತರಷ್ಟು ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ರಿಯಾಯಿತಿಯನ್ನು ನೀಡ್ತಾಯಿದ್ರು. ಶ್ರೀ ಗುರುನಾರಾಯಣ ಸೇವಾ ಸಂಘದ ಗೌರವ ಅಧ್ಯಕ್ಷರಾಗಿದ್ದಂತಹ ಅವರು ಶ್ರೀ ಗುರುದೇವ ವಿವಿಧೋದ್ದೇಶ ಸಹಕಾರಿ ಸಂಘದ ಸ್ಥಾಪಕರಲ್ಲಿ ಒಬ್ಬರು, ಕನ್ಯಾಡಿಯ ಶ್ರೀರಾಮ ಕ್ಷೇತ್ರದ ಟ್ರಸ್ಟಿ ಕೂಡ ಆಗಿದ್ದರು. ವಸಂತ ಬಂಗೇರ ಅವರಿಗೆ ಗೌರವ ಸಲ್ಲಿಸುವಂಥ ಸಲುವಾಗಿ ಬೆಳ್ತಂಗಡಿ ಪಟ್ಟಣದ ಹೋಟೆಲ್ ಅಂಗಡಿಗಳನ್ನು ಸ್ವಯಂ ಪ್ರೇರಿತವಾಗಿ ಮುಚ್ಚುವ ಮೂಲಕ ಬಂದ್ ಆಚರಿಸಬೇಕು ಎಂದು ಅಭಿಮಾನಿಗಳು ವಿನಂತಿಯನ್ನು ಮಾಡಿದ್ದಾರೆ. ವಸಂತ ಬಂಗೇರ ಅವರ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಅವರ ಅಭಿಮಾನಿಗಳು ಶ್ರೀ ಗುರುನಾರಾಯಣ ಸಭಾಭವನದಲ್ಲಿ ತುರ್ತು ಸಭೆಯನ್ನು ನಡೆಸಿದರು.
ಗುರುವಾರ ಮುಂಜಾನೆ ಬೆಂಗಳೂರಿನಿಂದ ಚಾರ್ಮಾಡಿ ಮೂಲಕ ಬೆಳ್ತಂಗಡಿಗೆ ವಸಂತ ಬಂಗೇರ ಅವರ ಪಾರ್ಥಿವ ಶರೀರವನ್ನು ತರಲಾಗ್ತದೆ. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹಳೆಕೋಟೆಯ ಅವರ ಮನೆಯಿಂದ ತಾಲೂಕು ಕ್ರೀಡಾಂಗಣಕ್ಕೆ ಪಾರ್ಥಿವ ಶರೀರವನ್ನು ತಂದು ಸಾರ್ವಜನಿಕರಿಗೆ ತಾಲೂಕು ಕ್ರೀಡಾಂಗಣದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗ್ತದೆ. ಸಂಜೆ ಪಟ್ಟಣದಲ್ಲಿ ಪಾರ್ಥಿವ ಶರೀರದ ಅಂತಿಮ ಯಾತ್ರೆಯನ್ನು ನಡೆಸಿ ಗೌರವವನ್ನು ಸಲ್ಲಿಸಿ ನಂತರ ಸಕಲ ಸರ್ಕಾರಿ ಗೌರವದೊಂದಿಗೆ ಅವರ ಮನೆಯ ಬಳಿ ಅಂತ್ಯಕ್ರಿಯೆ ನಡೆಯಲಿಕ್ಕಿದೆ. ವಸಂತ ಬಂಗೇರ ಸಾವಿಗೆ ಹಲವಾರು ಗಣ್ಯರು ಕಂಬನಿಯನ್ನು ಮಿಡಿದಿದ್ದಾರೆ. ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳ ಮುಖಂಡರು ಕಂಬನಿಯನ್ನು ಮಿಡಿಯುತ್ತಾ ಇದ್ದಾರೆ. ಧನ್ಯವಾದಗಳು.